ದಮಾಡಿ ಕ್ಷಮಿಸಿ ದಯಮಾಡಿ ಕ್ಷಮಿಸಿ ನಾನು ಯಾವತ್ತು ಅದರ ವಿರುದ್ಧ ಮಾತಾಡಬೇಕು ಅಂತ ಯೋಚನೆ ಮಾಡಿದವನಲ್ಲ ಮತ್ತೆ ಆ ಪದವನ್ನು ಬಳಸಬೇಕು ಅಂತ ಕೂಡ ನಾನು ಅನ್ಕೊಳ್ಳಿಲ್ಲ ಅಲ್ಲಿ ವಾತಾವರಣದಲ್ಲಿ ತುಂಬಾ ಒತ್ತಡಗಳಿಂದ ನನ್ನ ಎಳೆದಾಡ್ತಿದ್ರು ನಾನೇನು ಅವ್ರ ನಗರಕ್ಕೆ ಹೋಗಿ ಆಮೇಲೆ ಕಡೆ ಬಂದೆ ಹಾಗಾಗಿ ಆ ಭವಾವಳಿ ವಿಷಯ ಮಾತಾಡುವಾಗ ಆ ಮಾತು ಅಲ್ಲಿ ಬಂದಿದ್ದು ತಪ್ಪಾಯಿತು ದಯವಿಟ್ಟು ಇನ್ ಯಾವತ್ತು ಆ ರೀತಿಯ ತಪ್ಪುಗಳನ್ನು ಮಾಡಲ್ಲ ಆಮೇಲೆ ನಾನು ಪಂಪನ ದಾಸಾನುದಾಸ ಕನ್ನಡವನ್ನ ಕಟ್ಟಿದ ಆ ಮಹಾನ್ ವ್ಯಕ್ತಿಯ ಸೇವೆಗು ನಿಂತಿತ್ತು ನಾನು ಅದರಿಂದ ದಯಮಾಡಿ ಬೆಳೆಸಬೇಡಿ ನಾನು ಇನ್ನು ಯಾವ ರೀತಿ ಕ್ಷಮೆ ಕೇಳಬೇಕು ನಾನು ಹೇಳಬೇಕಾದ ಸ್ವಲ್ಪ ವಿವರವಾಗಿ ಒಂದು ಪತ್ರದಲ್ಲಿ ಬರೆದಿ ಪೋಸ್ಟ್ ಮಾಡಿದ್ದೀನಿ ಅದೇ ನನ್ನ ವಾಯ್ಸನ್ನು ತಿಳ್ಕೊಂಡು ದಯವಿಟ್ಟು ಈ ವಿಷಯವನ್ನ ವಿಷಯವನ್ನು ಮುಕ್ತಾಯ ಮಾಡಿ